Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಈ ವಾರ ಎಲಿಮಿನೇಟ್ ಆದವ್ರು ಯಾರು, ಎಲಿಮಿನೇಟ್ ಆದವ್ರು ಯಾರು ಅಂತ ಎಲ್ಲರೂ ಕೇಳ್ತಾ ಇದ್ದೀರಾ. ತುಂಬ ವಾರಗಳಿಂದ ವೇಟ್ ಮಾಡ್ಕೊಂಡಿದ್ದೀವಿ, 4-5 ವಾರಗಳಿಂದ ಆಯಿತಾ. ಯಾಕೆ ಎಲಿಮಿನೇಟ್ ಆಗ್ತಾ ಇಲ್ಲ, ಎಲಿಮಿನೇಟ್ ಆಗ್ತಾ ಇಲ್ಲ, ಏನಾದರೂ ಆಯಿತಾ? ಕಲರ್ಸ್ ಕನ್ನಡ ವಾಹಿನಿಯವರೇನೆ ಸ್ಪಂದನ ಅವ್ರನ್ನ ಸೇವ್ ಮಾಡ್ತಾ ಇದ್ದಾರಾ, ಯಾಕೆ ಸ್ಪಂದನ ಸೋಮಣ್ಣ ಎಲಿಮಿನೇಟ್ ಆಗ್ತಾ ಇಲ್ಲ ಅಂತೇಳಿ ತುಂಬ ಸರಿ ನಾನೇ ಕೂಡ ವಿಡಿಯೋ ಮಾಡಿದ್ದೀನಿ. ಛೇ, ಮಾಳು ಹೋದ್ರಲ್ವ, ಮಾಳು ಬದಲು ಸ್ಪಂದನ ಹೋಗ್ಬೇಕಿತ್ತು, ಸೂರಜ್ ಹೋದ್ರಲ್ಲ, ಸೂರಜ್ ಬದಲು ಸ್ಪಂದನ ಹೋಗ್ಬೇಕಿತ್ತು ಅಂತ ತುಂಬ ಸರಿ ನಾನು ವಿಡಿಯೋ ಮಾಡಿದ್ದೀನಿ, ನಿಮ್ಮೆಲ್ಲರಿಗೂ ಗೊತ್ತು. ಓಕೆ, ಈಗ ಬಂದಿರುವ ಸುದ್ದಿ ಏನಪ್ಪ ಅಂತಂದರೆ ಸ್ಪಂದನ ಸೋಮಣ್ಣ ಆಯಿತಾ ಎಲಿಮಿನೇಟ್ ಆಗಿದ್ದಾರೆ. ಅಂದರೆ ತುಂಬ ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಈಗ 4-5 ವಾರಗಳಿಂದ ಸತತವಾಗಿ ಆಯಿತಾ ಕಂಟಿನ್ಯೂಸ್ ಆಗಿ ಸೇವ್ ಆಗ್ತಾ ಬರ್ತಾ ಇದ್ರು ಸ್ಪಂದನ ಸೋಮಣ್ಣ ಅವರು. ಈ ವಾರ ಎಲಿಮಿನೇಟ್ ಆಗಿದ್ದಾರೆ. ನಿಜವಾಗ್ಲೂ ಖುಷಿ ಅಂತೆಲ್ಲ ಹೇಳಲ್ಲ ನಾನು, ಅದು ಖುಷಿ ಅಂತ ಹೇಳಿದರೆ ಅದು ಒಂಥರ ಸ್ವಾರ್ಥ ಆಗುತ್ತೆ. ಎಲಿಮಿನೇಟ್ ಆಗಿದ್ದಾರೆ ಸ್ಪಂದನ ಸೋಮಣ್ಣನವರು. ಸ್ಪಂದನ ಸೋಮಣ್ಣ ಎಲಿಮಿನೇಟ್ ಆಗೋದಲ್ದೇನೆ ಸತ್ಯ ಹೇಳಿ ಎಲಿಮಿನೇಟ್ ಆಗಿ ಹೋಗಿದ್ದಾರೆ. ನಿಜವಾಗ್ಲೂ ಕೂಡ ಹೋಗತ್ತಿಗೆ ಸ್ಪಂದನ ಸೋಮಣ್ಣ ಸತ್ಯ ಹೇಳಿ ಹೋಗಿದ್ದಾರೆ ಅನ್ಬೋದು. ಯಾಕೆಂತಂದರೆ ಯಾವಾಗಲೂ ಅಷ್ಟೇ, ಕೆಲವೊಮ್ಮೆ ನಾವೇನು ಮಾಡ್ತೀವಿ ಅಂದರೆ ನಮ್ಮ ಕುತ್ತಿಗೆಗೆ ಬರೋ ತನಕ ನಾವು ಎಲ್ಲದನ್ನು ಒಳಗಡೆ ಹೊಟ್ಟೆ ಒಳಗಡೆ ಇಟ್ಕೊಂಡಿರ್ತೀವಿ, ನಮ್ಮ ಕುತ್ತಿಗೆಗೆ ಬಂದಾಗಲೇ ನಾವು ಸತ್ಯ ಹೇಳೋದು. ಸ್ಪಂದನ ಸೋಮಣ್ಣ ಕಾವ್ಯ ಅವ್ರನ್ನ ಸೇವ್ ಮಾಡಿದಂಥ ವಿಷಯನ ಓಪನ್ ಆಗಿ ಹೇಳಿದ್ದಾರೆ. ಅಂದರೆ ಓಪನ್ ಆಗಿ ಹೇಳಿದ್ದಾರೆ ಅಂದರೆ ಹೆಂಗೆ ಹೇಳಿದ್ದಾರೆ ಅಂದರೆ, sir Gilli captaincy okay sir ಆಯಿತಾ, ಫೇವರ್ ಮಾಡಿದ್ರು ಅದೆಲ್ಲದೂ ಸರಿ ಸರ್, ಆದರೆ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಕಾವ್ಯ ಜೊತೆ ಯಾರೇ ನಿಂತರೂ ಕೂಡ ಅವರು ಕಾವ್ಯನ ಸೇವ್ ಮಾಡೋರು, ಬೇರೆಯವ್ರನ್ನ ನಾಮಿನೇಟ್ ಮಾಡೋರು ಆಯಿತಾ. 3 ಸರಿ ಕೂಡ ನಮ್ಮ ರಕ್ಷಿತಾ ಫ್ಲ್ಯಾಗ್ನ ತಗೊಂಡ್ಲು, ಫ್ಲ್ಯಾಗ್ ತಗೊಂಡು 3 ಸರಿ ಕೂಡ ರಕ್ಷಿತನ ಆಯ್ಕೆ ಆಯಿತಾ. ಸ್ಪಂದನ ಕಾವ್ಯ, ಸ್ಪಂದನ ಧನುಷ್ ಗೌಡ ಆಯಿತಾ, ಧ್ರುವಂತು ಮತ್ತು ಕಾವ್ಯ, ಇದೇ ರೀತಿ ಅಶ್ವಿನಿ ಗೌಡ ಕಾವ್ಯ, ಇದೇ ರೀತಿ ಅವಳು ಪಾಪ ಹೆಸರುಗಳನ್ನ ತಗೊಳ್ತಾ ಇದ್ಲು ಸರ್. ಬಟ್ ಯಾರ ಜೊತೆಗೆ ಯಾವ ಕಂಟೆಸ್ಟೆಂಟ್ ಜೊತೆಗೆ ಕಾವ್ಯ ನಿಂತರೂ ಕೂಡ ಗಿಲ್ಲಿ ನಟ ಕಾವ್ಯನ ಸೇವ್ ಮಾಡ್ತಾಯಿದ್ರು, ಅವ್ರ ಆಪೋಸಿಟ್ ಇದ್ದಂಥವ್ರನ್ನ ನಾಮಿನೇಟ್ ಮಾಡ್ತಾಯಿದ್ರು. ಇದು ಓಪನ್ನಾಗಿ ಕಾಣ್ತಾ ಇತ್ತು. ಗಿಲ್ಲಿ ನಟ ಅವರು ಅವ್ರಿಗೆ ಕೊಟ್ಟಿರುವಂತಹ ಏನೋ ಒಂದು ಕ್ಯಾಪ್ಟನ್ಸಿನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಸಹ. ಅದೇ ರೀತಿ ನಾಮಿನೇಷನ್ ಪ್ರಕ್ರಿಯೆಯನ್ನು ಕೂಡ ಅವ್ರಿಗೆ ಸಾಧಕವಾಗಂತೆಯೇ ಅವ್ರು ಮಾಡಿದ್ದಾರೆ. ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಅವರು ಒಂದು ಕ್ಯಾಪ್ಟನ್ ಆಗಿ, ಮನೆಯ ಕ್ಯಾಪ್ಟನ್ ಆಗಿ ಆಯಿತಾ, ನ್ಯಾಯದಿಂದ ನಡ್ಕೋಬೇಕಾದಂಥ ಗಿಲ್ಲಿ ನಟ ಫೇವರಿಸಮ್ ಮಾಡಿದ್ದಾರೆ. ಅಂದರೆ ಕಾವ್ಯನ ಸೇವ್ ಮಾಡೋಕ್ಕೋಸ್ಕರವಾಗಿ ಕಾವ್ಯನ ನಾನು ಫಿನಾಲೆ ಕರ್ಕಂಡೇ ಹೋಗೇ ಹೋಗ್ತೀನಿ ಅನ್ನೋ ಒಂದು ಜಿದ್ದಿಂದ ಆಯಿತಾ ಕಾವಿನ ಅವರು ಸೇವ್ ಮಾಡಿದ್ರು ಸರ್. ಅದರಿಂದ ಆಯಿತಾ ನಿಜವಾಗ್ಲೂ ಕೂಡ ಈ ವೀಕು ಆಯಿತಾ ನಾಮಿನೇಷನ್ ಪ್ರಕ್ರಿಯೆ ಬೇರೆ ಥರನೇ ನಡೀತು. ಯಾಕೆಂದರೆ ಅಶ್ವಿನಿ ಮೇಡಮ್ ಅವರು ಕೂಡ ಕೇಳಿದ್ರು, ಅಲ್ಲ ನೀನು ಫಿನಾಲೆಗೆ ಹೋಗಿ ಕಪ್ ತಗೊಳೋದಲ್ದೇ ಕಾವಿನೂ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ಯಲ್ಲ, ಇದೆಷ್ಟು ಮುಟ್ಟಾಳ್ತನ ಅಂತ ಕೂಡ ಬೈದರು. ಅದನ್ನು ಮತ್ತೆ ಇವರು ಪದೇ ಪದೇ ವಾದ ಮಾಡ್ತಾಯಿದ್ರು, ನಾನು ಕರ್ಕೊಂಡು ಹೋಗೇ ಹೋಗ್ತೀನಿ ಅಂತೇಳಿ. ಇದೆಲ್ಲ ತುಂಬ ತಪ್ಪು. ಒಂದು ಕೊಟ್ಟಂತಹ ಒಂದು ಕ್ಯಾಪ್ಟನ್ಸಿನ ದುರುಪಯೋಗ ಮಾಡ್ಕೊಂಡಿದ್ದಾರೆ ಸರ್ ಗಿಲ್ಲಿ ಅವರು. ಕಾವಿನ ಸೇವ್ ಮಾಡೋಕ್ಕೋಸ್ಕರವಾಗಿ ಬೇರೆ ಕಂಟೆಸ್ಟೆಂಟ್ಗಳನ್ನ ನಾಮಿನೇಟ್ ಮಾಡಿದ್ರು ಸರ್ ಅನ್ನೋದನ್ನ ಸ್ಪಂದನ ಓಪನ್ ಆಗಿ ಹೇಳಿದಾಳೆ ಕಿಚ್ಚ ಸರ್ ಎದುರುಗಡೆ. ಸುದೀಪ್ ಸರ್ ಅವರು ಸ್ಪಂದನ ಕೇಳಿದಾಗ ಅವಳು ರಿಯಾಲಿಟಿನ ಒಪ್ಕೊಂಡಿದ್ದಾಳೆ ಸ್ಪಂದನ. ಸರಿ, ಇದು ತುಂಬಾ ತಪ್ಪು. ಅದು ನಮ್ಗೆ ನೋಡೋತ್ತಿಗೆ ಗೊತ್ತಾಗ್ತಾ ಇತ್ತು ಗಿಲ್ಲಿ ನಟ ಮಾಡ್ತಾ ಇರೋದು ಫೇವರಿಸಮ್ಮು. ಅಂದರೆ ಕಾವಿನ ಜೊತೆ ಯಾರೇ ಇದ್ರೂ ಕೂಡ ಅವ್ರನ್ನ ನಾಮಿನೇಟ್ ಮಾಡೋರು, ಕಾವಿನ ಸೇವ್ ಮಾಡೋರು. ಅದು ನಮ್ಗೆ ನೋಡಿ ನಮಗೂ ಕೂಡ ಒಂದ್ಸರಿ ಇದು ಯಾವ ಥರ ಅಂತ ನಮಗೂ ಅನ್ನಿಸ್ತು ಸರ್. ಮಾಡಿದ್ದು ತುಂಬ ತಪ್ಪು. ಅಂದರೆ ಗಿಲ್ಲಿ ಅವರು ಈ ಥರ ಮಾಡಿದ್ದು ತುಂಬ ತಪ್ಪು. ಇದು ನಿಜವಾಗ್ಲೂ ಕೂಡ ಒಂದು ಪ್ರಕ್ರಿಯೆನೇ ಹಾಳು ಮಾಡಿದ್ದಾರೆ. ಅಂದರೆ ಬಿಗ್ ಬಾಸ್ ಕೊಟ್ಟಂತಹ ನಾಮಿನೇಷನ್ ಪ್ರಕ್ರಿಯೆನೇ ಆಯಿತಾ ನಮ್ಮ ಹಕ್ಕಿ ಇವರು ಗಿಲ್ಲಿಯವರು ಕಾವಿನ ಸೇವ್ ಮಾಡೋಕ್ಕೋಸ್ಕರವಾಗಿ ಆ ಪ್ರಕ್ರಿಯೆ ಇಟ್ಟಿದ್ದಾರೆ ಅನ್ನೋ ರೀತಿ ನಡ್ಕೊಂಡ್ರು ಅನ್ನೋದನ್ನ ಸ್ಪಂದನ ಓಪನ್ ಆಗಿ ಹೇಳಿದ್ದಾಳೆ. ನಿಜವಾಗ್ಲೂ ಆಯಿತಾ ಸ್ಪಂದನ ಈ ವೀಕು ಎಲಿಮಿನೇಟ್ ಆದರೂ ಪರವಾಗಿಲ್ಲ, ಸ್ಯಾಟರ್ಡೆ ಎಪಿಸೋಡಲ್ಲಿ ನಮ್ಮ ಸುದೀಪ್ ಸರ್ ಅವರು ಕೇಳಿರುವಂತಹ ಹಲವು ಕ್ವಶನ್ಗಳಿಗೆ ನೇರವಾಗಿ ಉತ್ತರ ಕೊಟ್ಟಿದ್ದಾಳೆ. ಯಾವ ಫ್ರೆಂಡ್ಶಿಪ್ಪು ಫೇವರಿಸಮು ಯಾವುದನ್ನು ನೋಡೋಂಗೆ ಸ್ಪಂದನ ನೇರವಾಗಿ ಉತ್ತರ ಕೊಟ್ಟಿದ್ದಾಳೆ. ಎಲ್ಲರ ಬಗ್ಗೆಯೂ ಕೂಡ ಹೇಳಿದಾಳೆ ಅವಳು ಆಯ್ತಾ. ಅವಳಿಗೆ ಏನು ಅನ್ಸುತ್ತೆ ಅದನ್ನು ಹೇಳಿದಾಳೆ. ಆ್ಯಕ್ಚುಲಿ ಸ್ಪಂದನಗೂ ಗೊತ್ತಿತ್ತೇನೋ ನಾನು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೋಗ್ತೀನಿ ಅಂತ. ಹಾಗಾಗಿ ಎಲ್ಲ ಪ್ರಶ್ನೆಗಳಿಗೂ ಪಟ್ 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 ಅಂತ ಸ್ಪಂದನ ಆನ್ಸರ್ ಮಾಡಿದ್ದಾರೆ. ಯಾಕೆ ಅಂತಂದರೆ ಹೋಗ್ಬೇಕಾದ್ರೂ ಆಯ್ತಾ ನ್ಯಾಯವಾಗಿ ನಿಯತ್ತಿಂದ ಹೇಳೋಣ, ಯಾರು ರೈಟು ಯಾರು ರಾಂಗು ಅನ್ನೋದನ್ನು ಹೇಳೋಣ ಅಂತ ನಿಯತ್ತಿನಿಂದ ಸ್ಪಂದನ ಅವರು ಹೇಳಿದ್ದಾರೆ. ಈ ವಾರ ಎಲಿಮಿನೇಟ್ ಆಗಿರೋದು ಸ್ಪಂದನ ಸೋಮಣ್ಣನವರು. ಸ್ಪಂದನ, ನಿನ್ನ ಮೇಲೆ ನಮ್ಗೆ ಯಾವುದೇ ಥರದ ಆಯ್ತಾ ದ್ವೇಷ ಮತ್ತೊಂದು ಏನೂ ಇಲ್ಲ. ಏನೇ ಹೇಳಿದ್ರು ಗೇಮ್ ಪರವಾಗಿ ಹೇಳಿರ್ತೀವಿ. ಏನಾದರೂ ತಪ್ಪಾಗಿ ಹೇಳಿದರೆ ದಯವಿಟ್ಟು ಸಾರಿ. ಸ್ಪಂದನ ಹೋಗ್ಬಾ, ಒಳ್ಳೇದಾಗಲಿ, ನಿನ್ನ ಕೆರಿಯರು ಚೆನ್ನಾಗಾಗಲಿ, ಆಲ್ the best ನಿನ್ನ ಫ್ಯೂಚರಿಗೆ. ನಿನ್ನ ಮುಂದೆ ನಿನ್ನ ಶೋಗಳು, ನೀನು ಏನೇ ಒಂದು ಸೀರಿಯಲ್ಲೋ ಶೋನೋ ಮತ್ತೋ ಏನೋ ಒಂದು ಮಾಡಿದರೂ ಕೂಡ ಅದು ಒಳ್ಳೆ ಸಕ್ಸಸ್ ಆಗಲಿ, ನಿನಗೆ ಒಳ್ಳೆ ಸಕ್ಸಸ್ ಸಿಗಲಿ. All the best Spandana Somanna. Bigg Boss Kannada season 12ನ 14ನೇ ವಾರದ ಆಯ್ತಾ, 14ನೇ ವಾರ ಎಲಿಮಿನೇಟ್ ಆಗಿರುವಂತಹ ಕಂಟೆಸ್ಟೆಂಟ್ ಯಾರು ಅಂದರೆ ಅದು ಸ್ಪಂದನ ಸೋಮಣ್ಣ. ಇನ್ನು ಒಂದೇ ಒಂದು ವಾರ ಇದೆ, ಒಂದೇ ಒಂದು ವಾರ 2 ಎಲಿಮಿನೇಷನ್ ಇದೆ. ಒಂದೇ ಒಂದು ವಾರ ಫಿನಾಲೆಗೆ ಎಲಿಮಿನೇಷನ್ ಇಬ್ರು ಆಗ್ತಾರೆ, ಎಲಿಮಿನೇಟ್ ಆಗ್ತಾರೆ ಇಬ್ರು. ಅಂದ್ರೆ ಮಿಡ್ ವೀಕಲ್ಲಿ, ಅಂದ್ರೆ ಮುಂದಿನ ವಾರ ಮಿಡ್ ವೀಕಲ್ಲಿ ಒಬ್ರು ಆಗ್ತಾರೆ, ವೀಕೆಂಡಲ್ಲಿ ಒಬ್ರು ಆಗ್ತಾರೆ. ಅಲ್ಲಿಗೆ ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಎಲಿಮಿನೇಷನ್ ಪ್ರಕ್ರಿಯೆ ಆಯ್ತಾ, ನಾಮಿನೇಷನ್ ಪ್ರಕ್ರಿಯೆ ಎಲ್ಲವೂ ಮುಕ್ತಾಯ ಆಗ್ತವೆ. ಇನ್ನೇನ್ರು ಫಿನಾಲೆಯಲ್ಲಿ ಯಾರು ವಿನ್ನರು ಯಾರು ರನ್ನರು ಆಯ್ತಾ, ಇದನ್ನ ನೋಡ್ಕೊಳೋದೇನೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.